ಸಂತ ತಾತಯ್ಯನವರ ಕೈವಾರಕ್ಕೂ ನಿಮ್ಮ ಕುಟುಂಬಕ್ಕೂ ಅವಿನಾಭಾವವಾದಂಥ ಸಂಬಂಧ. ಕೈವಾರ ಕ್ಷೇತ್ರದ ಸುಧಾರಣೆಗೆ ಸಂಬಂಧಪಟ್ಟ ಹಾಗೆ ತಂದೆಯವರೇ ಅದಕ್ಕೆ ಮುನ್ನುಡಿಯನ್ನು ಬರೆದ್ರು. ತಾವೀಗ ಆ ಕ್ಷೇತ್ರದ ಧರ್ಮದರ್ಶಿಗಳಾಗಿ ಕೆಲಸವನ್ನು ಮಾಡ್ತಾ ಇದ್ರಿ. ಈ ಆಧ್ಯಾತ್ಮದ ಆಸಕ್ತಿ ತಮ್ಮಲ್ಲಿ ಹೇಗೆ ಮೊಳಕೆ ಒಡೀತು?
ಸ್ವಾಮಿ, ಒಂದು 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 ಸತ್ಯವಾದಂಥ ಮಾತು ಹೇಳ್ತೇನೆ.
ಹ್ಞೂ
ತಂದೆಯವರಿದ್ದರು, ಇದು ಯಾರು ಎಲ್ಲರೂ ಏನು ತಂದೆಯವರಿದ್ದರು ಸರಿ, ಹೋಗುವಾಗ ನಿಮಗೆ ನಿಮಗೆ ಕೊಟ್ಟರು, ನೀವು ಮಾಡ್ತಾಯಿದ್ದೀರಾ, ಇದು ಒಂದು ನಿಮ್ಮ ವಂಶದ ಒಂದು ಇದ ಅಂತಕ್ಕಂಥ ಒಂದು ಪ್ರಶ್ನೆಗಳು ಬರ್ತವೆ ಎಲ್ಲರಿಗೂ.
ಹ್ಞೂ ಹ್ಞೂ ಹ್ಞೂ
ಸತ್ಯವಾದಂಥ ಮಾತು ನಾನು ಹೇಳ್ತಾ ಇದ್ದೇನೆ. ಅವರು ತಂದೆಯವರು ಇನ್ನೇನು ಲಾಸ್ಟ್ ಒಂದು ನನಗೆ ಗೊತ್ತಿಲ್ಲ, ಒಂದು ಒಂದು ದಿನ ಕರೆದ್ರು, ಅಪ್ಪ ನಾಳೆ ಬೆಳಿಗ್ಗೆ ಬಾ, ನೀನು ಕೈವಾರಕ್ಕೆ ಬಾ, ಒಂದು ನಮ್ಮ ಟ್ರಸ್ಟ್ ಮೀಟಿಂಗ್ ಇದೆ, ಒಂದು ನಿನ್ನನ್ನು ಒಂದು ಟ್ರಸ್ಟಿಯಾಗಿ ತೊಗೊತೀವಿ, ಯಾಕಂದರೆ ನಾನು ಏನಾದರೂ ಹೋದರೆ ಯಾರಾದರೂ ಒಬ್ಬರು ದುಡ್ಡು ಸಹಾಯ ಮಾಡಬೇಕು, ಇದೆಲ್ಲ ಮಾಡಬೇಕು, ಅದಕ್ಕೋಸ್ಕರ ನೀನು ಬಾಪ, ನೀನು ಸ್ವಲ್ಪ ನೀನು ಅಲ್ಲಿ ಬಾ ನೀನು ಅಂತ.
ಹ್ಞೂ ಹ್ಞೂ ಹ್ಞೂ
ಸರಿ ಹೋದೆ. ನಾನು ಕರೆದ್ರು, ನೋಡಪ್ಪ ಇವಾಗ ನೀನು ಕ ಖಜಾನೆ ಅಂತ ಮಾಡ್ತಿದ್ದೀವಿ, ಸ್ವಲ್ಪ ಏನಾದರೂ ನಮಗೆ ಸಹಾಯ ಬೇಕಾದರೆ ನೀನು ಮಾಡು, ನೀನು ಏನೋ ಒಂದು ದೇವ್ರು ಕೊಟ್ಟಿದ್ದಾನೆ, ನಿಮ್ಗೆ ಏನು ಬೇಕೋ ಮಾಡು ಅಂತ ಮಾಡು. ಆಯಿತು, ಏನೋ ದೇವರು ಏನು ಅವರ ಒಪ್ಪಿಗೆ, ತಾತನವ್ರ ಒಪ್ಪಿಗೆ ಆಯಿತು ಅಂದರೆ ನಾನು ಮಾಡ್ತೇನೆ, ಇಲ್ಲ ಅಂದರೆ ನನಗಿಲ್ಲ, ಇಷ್ಟೇ ಸ್ವಾಮಿ, ನಂದೇನಿಲ್ಲ, ಎಲ್ಲ ಅವ್ರಿಗೆ ಅರ್ಪಿಸಿದ್ದೇನೆ ಅಂತ ಹೇಳಿದ್ರು. ತದನಂತರ ನೆಕ್ಸ್ಟ್ ಮೀಟಿಂಗ್ ನಮ್ಮ ತಂದೆಯವರು ಇಲ್ಲ.
ಹ್ಞೂ
ನಾನು ನೆಕ್ಸ್ಟ್ ಮೀಟಿಂಗ್ಗೆ, ಕಾನ್ಲೆನ್ಸ್ ಮೀಟಿಂಗ್ಗೆ I was selected the president.
ಓಹೋ,
ಇವಾಗ ಪಾಪ ಅವ್ರಿಗೇನೋ ಗೊತ್ತಿತ್ತ, ನನಗೇನೋ ಗೊತ್ತಿತ್ತ,
ಏನೋ ಒಂದು ಸಂದೇಶ ಇತ್ತು ಅದ್ರ ಹಿಂದೆ ಅಂತ,
ಸಂದೇಶ ಇತ್ತು ಒಂದು. ಅದು ಅದು ಗುರುಸ್ಥಾನ. ಅವ್ರ ಒಪ್ಪಿಗೆ ಆಗದೆ ಇದ್ದರೆ ನಾನು ಹೋಗೋಕ್ಕಾಗ್ತಾ ಇತ್ತು. ಇದು ಹಿಂದಿನ ಜನ್ಮದ ಒಂದು ಮುಂದೆ ಮುಂದೆ ಅಂದ ಮುಂದೆ ಮುಂದೆ ಹೋಗ್ಬೇಕು.
ಮುಂದುವರಿಸಬೇಕು ಅಂತ ಕರೆದ್ರು ಅಂತ.
ಮುಂದೆ ಹೋಗ್ಬೇಕಾದ್ರೆ ನನಗೇನಾಯಿತು, ಅಲ್ಲಿ ಬಂದೆ, ಏನಾಯಿತು ಅವ್ರು ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾ ನೋಡ್ತಾ ಇದ್ದು ಒಂದಿನ ಇದೆಲ್ಲ ಗೋಚರ ಆಯಿತು. ಗೋಚರ ಏನು ಮಾಡ್ತಾಯಿದ್ದೀವಿ ನಾವು, ಬಂದು ಪೂಜೆ ಮಾಡೋದು ಓದು, ಏನಪ್ಪ ಮಾಡ್ತಾಯಿದ್ದೀವಿ, ಹೇ ಇದೆಲ್ಲ ಸರಿ ಇಲ್ಲ, ಎಲ್ಲಿ ಹೋಗ್ಬೇಕಾಗಿರೋದು, ಭಜನೆ ಮಾಡ್ಕೊಂಡು ಊರೂರು ಹೋಗ್ಬೇಕು. ಅವಾಗ ಭಜನೆ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ
ನಾನು ಹೇಳಿದೆ ಕೆಲವರಿಗೆ, ಮೂರ್ನಾಲ್ಕು ಜನಕ್ಕೆ ಕೇಳಿದೆ, ಅಪ್ಪ ನಡೀರಿ ಒಂದು ಭಜನೆ ಮಾಡ್ಕೊಂಡು ಹೋಗೋಣ. ಯಾವ ಭಜನೆ ಸ್ವಾಮಿ, ಯಾರು ಏನು ಏನು ತಾಳ ತೊಗೋಬೇಕಾ, ಇದು ಏನು ಫಿಟ್ಲ್ ತೊಗೋಬೇಕಾ, ಏನು ತೊಗೋಬೇಕು, ಎಲ್ಲ ಎಲ್ಲ ತೊಗೊಂಡು ಹೋಗೋಣಪ್ಪ ನಡಿಯಪ್ಪ ಅಂತಂದೆ. ಸರಿ, ಎಲ್ಲ ತೊಗೊಂಡು ಹೋದು, ಏನೋ ತಬಲ ಇದೆಲ್ಲ. ಎಲ್ಲರೂ ಒಂದು ಹೆಂಗೆ ಸ್ವಾಮಿ ಇದು ಏನಾಗ್ತದೆ, ಇದು ಇವೆಲ್ಲ ಆಗೋದಿಲ್ಲ ಸ್ವಾಮಿ ಅಂತ. ಸರಿ, ಎರಡು ಎರಡು ವಾರ ನೋಡ್ದು, ಮೂರನೇ ವಾರಕ್ಕೆ ಇದೆಲ್ಲ ಹೋಯ್ತು. ಒಂದು ತಂಬೂರಿ ಒಂದಿತ್ತು, ತಂಬೂರಿ ತೊಗೊಂಡು ಓಡಾಡ್ದು.
ಹಾಂ ಹಾಂ ಹ್ಞೂ
ಐದು ಸಾವಿರ ವಿಲೇಜಸ್ ನಾವು ಓಡಾಡ್ಕೊಂಡ್ಬಂದು.
ಓಹೋ ಹೋ
ಸಿ, ನಾವು ಇವಾಗ what happen, ಇದು ಒಂದು ಗೋಚರ ಮಾಡಿಕೊಟ್ರು ಅಷ್ಟೇ. ಅದು ನಾವು ಹೋದಾಗ ನಮ್ಮ ಅಂತರಂಗ ಶುದ್ಧಿ ಆಯಿತು.
ಹ್ಞೂ
ಒಂದೊಂದು ನಮ್ಮಲ್ಲಿ ಏನೇನು ಕೆಟ್ಟದ್ದು ಇದು ಅದೆಲ್ಲ ಎಲ್ಲ ಇತ್ತು, ಅದು ಬದಲಾವಣೆ ಆಗ್ತಾ ಶುರು ಆಯಿತು.
ಹ್ಞೂ ಹ್ಞೂ
This is the change when you come to and be in a ಗುರುಸ್ಥಾನದಲ್ಲಿ. ಬದಲಾವಣೆ ಆಗೋದು, ಅಂತರಂಗ ಬದಲಾವಣೆ, ಬಹಿರಂಗ ಬದಲಾವಣೆ ಅಲ್ಲ. ಏನೇನು ಕೆಟ್ಟದ್ದು ಏನೇನು ನಾವು ತೊಗೊತಾ ಇದ್ದೀವೋ ನೋಡಿ ಸ್ವಾಮಿ, ನಾನು ಮಾಂಸ ತಿಂತಾ ಇದ್ದೆ, ನಾನು ಸಿಗರೇಟ್ ಸೇದ್ತಾ ಇದ್ದೆ, ನಾನು ಸರಾಯಿ ಏನು ಅದೆಲ್ಲ ಏನೂ ಇಲ್ಲ, ನನ್ನ ನಾನು ಯಾವತ್ತೂ ನಾನು ಮುಟ್ಟೋನಲ್ಲ, ಬಟ್ ಕೆಟ್ಟದ ಅಭ್ಯಾಸದಲ್ಲಿ ಸಿಗರೇಟ್ ಸೇದ್ತಾ ಇದ್ದೆ, ಅದಂತೂ ಖಚ ಖಚಿತ.
ಹ್ಞೂ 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 ಹ್ಞೂ.
ಮತ್ತು ಮಾಂಸ ತಿಂತಾ ಇದ್ದೆ. ಒಂದಿನ ಹೋದೆ, ಒಂದಿನ ಹೋಗಿ ಏನಪ್ಪ ಇದು ಮಾಂಸ ತಿನ್ಕೊಂಡು ನಾನು ಭಜನೆ ಮಾಡಿದೆ, ಥತ್ತ ಇದ್ಯಾವುದಪ್ಪ ಇದು, ಬಿಟ್ಬಿಟ್ಟೆ, ಕ್ಲೋಸ್. ಇನ್ನೊಂದು ಸ್ವಲ್ಪ ದಿನ ಆಯಿತು, ಏನಪ್ಪ ಹೋಗಿ ಭಜನೆ ಮಾಡ್ಕೊಂಡ್ಬಿಟ್ಟು ಕಾಲನ್ನ ಕೂತ್ಕೊಂಡು ಸಿಗರೇಟ್ ಸೇದ್ದದ, ಅಯ್ಯೋ ಬೇಡಪ್ಪ ಬಿಟ್ಬಿಟ್ಟೆ. ನೋಡಿ, ಈ ಬದಲಾವಣೆ ಇದು ಒಂದೊಂದು ಒಂದೊಂದು ಹಂತದಲ್ಲೂ ಒಂದೊಂದು ಬದಲಾವಣೆ ಆಗ್ತಾ ಬಂತು.